Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ರಕ್ಷಾಬಂಧನಕ್ಕೆ ನೀವು ಮನೆಯಲ್ಲೇ ಕುಳಿತು ರಾಖಿಗಳನ್ನು ಮಾಡ್ಕೋಬೋದು. ಈ ಥರ ಬೀಡ್ಸ್ಗಳಿದ್ದರೆ ಸಾಕು. ಹಾಗೆ ಸಿಲ್ಕ್ ಥ್ರೆಡ್ನ ಬಳಸಿ ನಾನು ಹಾಗೆ ಕ್ರೋಶದಿಂದ ನಾನು ರಾಖಿಗಳನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಕ್ರೋಶ ನೀಡಲ್ ಬಂದು 10 0.75 mm ಈ ಕ್ರೋಶ ನೀಡಲ್ನ ನಾನು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿ, ಈ ಥರ ಆರೆಳೆ ದಾರ ತಗೊಂಡಿದ್ದೀನಿ. ಸೀರೆ ಕುಚ್ಚು ಹಾಕಲಿಕ್ಕೆ ತಗೋತೀವಲ್ಲ ಅದೇ ಥರ. ಅದಕ್ಕೆ ನಾನು ಗಂಟನ್ನು ಕಟ್ಟಿಲ್ಲ. ಹಾಗೆ ಇನ್ನೊಂದು ಫ್ರೆಂಡ್ಸ್, ನಾನು ಇನ್ನೊಂದು ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತನಿಪ್ರಿಯಾ ಕ್ರಿಯೇಷನ್ಸ್ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಆರೆಳೆ ದಾರನ ಈ ರಿಂಗ್ ಬೀಡ್ ಒಳಗಡೆ, ರಿಂಗ್ ಬೀಡ್ನಲ್ಲಿ ಈ ಆರೆಳೆ ದಾರನ ಹಾಕಿ ಮೊದಲು ಗಂಟುಗಳನ್ನು ಕಟ್ಕೋಬೇಕು. ಒಂದು ಎರಡು ಗಂಟುಗಳನ್ನು ಹಾಕ್ತೀನಿ. ಈ ಥರ ಗಂಟುಗಳನ್ನು ಕಟ್ಟಿ ನೋಡಿ, ಈ ಥರ ರಿಂಗ್ ಬೀಡ್ಗಳನ್ನು ಯೂಸ್ ಮಾಡಿ ನಾವು ಕ್ರೋಶ ವರ್ಕಿಂದ ನಾವು ರಾಖಿಗಳನ್ನು ತಯಾರು ಮಾಡ್ಬೋದು. ಹಾಗೆ ಸುಲಭವಾಗಿ ಸೀರೆ ಕುಚ್ಚು ಯಾರೆಲ್ಲ ಹಾಕ್ತಿರ್ತಾರೋ ಅವ್ರಿಗೆಲ್ಲ ಕ್ರೋಶ ಬರ್ತಿರುತ್ತೆ. ಹಾಗೆ ಈ ಥರ ಬೀಡ್ಸ್ಗಳು ಕೂಡ ನಿಮ್ಮ ಹತ್ರ ಇರುತ್ತೆ, ಸಿಲ್ಕ್ thread ಇರುತ್ತೆ. ನಮ್ಮ ಹತ್ರ ಇರೋ ವಸ್ತುಗಳನ್ನೇ ನಾವು ಯೂಸ್ ಮಾಡಿಕೊಂಡು ರಾಖಿಗಳನ್ನು ತಯಾರು ಮಾಡ್ಕೊಳ್ಳೋಣ. ನೋಡಿ, ಎರಡು ಗಂಟುಗಳನ್ನು ಕಟ್ಟಿದ ಮೇಲೆ ಈ ಹೋಲ್ ಕಾಣಿಸ್ತಿದೆ ನೋಡಿ, ಈ ಗಂಟು ಕೆಳಗಡೆ ತೋರಿಸ್ತಿದ್ದೀನಿ ನೋಡಿ. ಈ ಗ್ಯಾಪಲ್ಲಿ ನಾವು ಈ ನೀಡಲ್ನ ಹಾಕಿ ಈ ದಾರನ ಮೇಲ್ ತರಬೇಕು. ಈ ಗಂಟ ಇರುತ್ತಲ್ಲ ಅದರ ಒಳಗಡೆಯಿಂದ ನೀಡಲ್ನ ಹಾಕಿ ದಾರನ ತಂದು ಒಂದು ಲಾಕ್ ಮಾಡ್ಕೊತೀನಿ. ಓಕೆ, ಒಂದು ಲಾಕ್ ಆಯಿತು. ಇಲ್ಲಿಂದ ಒಂದು ಚೈನ್ ಹಾಕ್ಕೋತಿದ್ದೀನಿ. ಅದಾದಮೇಲೆ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ರಿಂಗ್ ಬೀಡ್ ಒಳಗಡೆ ಈ ಥರ ನೀಡಲ್ನ ಹಾಕಬೇಕು. ಈ ದಾರನ ತಂದು ಮೊದಲು ಎರಡು ದಾರನ ಒಂದು ಮಾಡ್ಕೋತೀನಿ. ಮೊದಲು ಎರಡು ದಾರನ ಒಂದು ಮಾಡ್ಕೋತೀನಿ. ನೆಕ್ಸ್ಟ್ ಎರಡು ದಾರ ಇದೆಯಲ್ಲ ಅದನ್ನು ಕೂಡ ಒಂದು ಮಾಡ್ಕೋತೀನಿ. ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈ ಎಕ್ಸ್ಟ್ರಾ thread ಇದೆಯಲ್ಲ ಅದನ್ನು ಹಾಗೆ ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡಲ್ನ ಹಾಕಿ ದಾರನ ತಂದು ಎರಡು ದಾರನ ಒಂದು ಮಾಡ್ಕೋತೀನಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋತೀನಿ. ಮತ್ತೊಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು. ಸ್ವಲ್ಪ ಕಂಬಗಳನ್ನು ನೀಟಾಗಿ ಮಾಡಿ, ಹಾಗೆ thread ಕೂಡ ಆಚೆ ಈಚೆ ಬರಬಾರ್ದು, ಹಾಗೆ ಸುಕ್ಕು ಕೂಡ ಬರಬಾರ್ದು. ಕಂಬಗಳು ಒಂದೇ ಸಮವಾಗಿ ಬರೋ ಥರ ನೀವು ಮಾಡ್ಕೊಳ್ಳಿ. ರಿಂಗ್ ಬೀಡ್ಗೆ ರಿಂಗ್ ಬೀಡನ್ನ ಜಾಸ್ತಿ ಟೈಟಾಗಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಅದು ಒಡೆದೋಗುತ್ತೆ. ಸ್ವಲ್ಪ ಸ್ಮೂತಾಗಿ ಯೂಸ್ ಮಾಡ್ಕೋಬೇಕು ರಿಂಗ್ ಬೀಡನ್ನ, ನಿಧಾನಕ್ಕೆ ಇಟ್ಕೊಳ್ಳಿ.
ಈ ಥರ ನಾವು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು. ರಿಂಗ್ ಬೀಡ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಕೊನೆಯವರೆಗೂ ನೀವು ಸ್ಕಿಪ್ ಮಾಡದೆ ನೋಡಿ, ಡಿಸೈನ್ ನಿಮಗೆ ಅರ್ಥ ಆಗುತ್ತೆ. ಅವಾಗ ನೀವೇ ಮನೆಯಲ್ಲಿ ಕುಳಿತು ರಾಖಿಗಳನ್ನು ತಯಾರು ಮಾಡ್ಕೋತೀರಾ. ತುಂಬ ಈಸಿ ವೇನಲ್ಲಿ ತೋರಿಸಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಹಾಕಲಿಕ್ಕೂ ಕೂಡ ಈಸಿಯಾಗಿ ಬರುತ್ತೆ. ನೋಡಿ, ಈ ಥರ ನಾನು ಡಬಲ್ ಕ್ರೋಶ ಕಂಬಗಳನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಈ ಎಕ್ಸ್ಟ್ರಾ thread ಇದೆಯಲ್ಲ, ಅದನ್ನು ನಾವು ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಆದಮೇಲೆ, ಒಂದು 10ರಿಂದ 12 ಕಂಬ ಆದಮೇಲೆ ನಾವು ಕಟ್ ಮಾಡ್ಕೊಂಡು ಬಿಡೋಣ ಎಕ್ಸ್ಟ್ರಾ ಥ್ರೆಡ್ನ. ಇಲ್ಲಿ ಕಂಬಗಳನ್ನು ಕೌಂಟ್ ಮಾಡಬೇಕಂತೇನಿಲ್ಲ ಫ್ರೆಂಡ್ಸ್, ಅದು ಫಿಲ್ ಆಗೋವರೆಗೂ, ರಿಂಗ್ ಬೀಡ್ ಇದೆಯಲ್ಲ ಅದು ಫಿಲ್ ಆಗೋವರೆಗೂ ನಾವು ಮಾಡಿಕೊಂಡ್ರೆ ಸಾಕು, ಕೌಂಟ್ ಏನು ಮಾಡ್ಕೋಬೇಕಾಗಿಲ್ಲ. ನೋಡಿ, ಇವಾಗ ಈ ಎಕ್ಸ್ಟ್ರಾ thread ಇದೆಯಲ್ಲ, ಇದನ್ನು ನಾನು ಕಟ್ ಮಾಡ್ಕೋತೀನಿ. ಈ ಥರ ಕಟ್ ಮಾಡ್ಕೊಂಡು ಬಿಡೋಣ. ನೋಡಿ, ಕಟ್ ಮಾಡ್ಕೊಳ್ಳಿ, ಮತ್ತೆ ಕಂಬ ಕಟ್ಟಾದರೆ ಕಷ್ಟ ಹಾಕಲಿಕ್ಕೆ. ಇಲ್ಲಿಂದ ಮತ್ತೆ ಡಬಲ್ ಕ್ರೋಶ ಕಂಬನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ ಪೂರ್ತಿ ರಿಂಗು. ನೋಡಿ, ಕಂಪ್ಲೀಟ್ ಆಗಿದೆ. ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ನೀವೊಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ಸ್ಟೆಪ್ನ ಕೂಡ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ಚೈನ್ ಹಾಕಿರ್ತೀವಲ್ಲ ಸ್ಟಾರ್ಟಿಂಗಲ್ಲಿ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡೆ. ನೋಡಿ, ಇಲ್ಲಿಂದ ಇವಾಗ ಒಂದು ಚೈನ್ ಹಾಕ್ಕೋತೀನಿ ನಾನು. ಒಂದು ಚೈನ್ ಹಾಕ್ಕೊಳ್ಳೋಣ. ಲಾಕ್ ಆದಮೇಲೆ ಒಂದು ಚೈನ್. ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡ್ಕೋತೀನಿ ನಾನಿವಾಗ. ಥ್ರೆಡ್ನ ಮೇಲ್ ಮಾಡಿಕೊಂಡು ವೈಟ್ ಬೀಡ್ ತೊಗೊಂಡಿದ್ದೀನಿ, ಪರ್ಲ್ಸು ಚಿಕ್ಕ ಸೈಜ್ ಇದೆ. ನೀವು ಇದೇ ಬೀಡ್ಸ್ ಬೇಕಂತೇನಿಲ್ಲ ಫ್ರೆಂಡ್ಸ್, ನೀವು ಗೋಲ್ಡ್ ಕಲರ್ ಬೀಡ್ಸ್ ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೋ ಆ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು ರಾಖಿಗಳನ್ನು ತಯಾರು ಮಾಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಒಂದು ಹೋಲು ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ನಾನು ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋತೀನಿ, ಅಥವಾ ಸಿಂಗಲ್ ಕ್ರೋಶ, ಎರಡು ಒಂದೇ. ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋತೀನಿ. ಇಲ್ಲಿಂದ ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಮತ್ತೊಂದು ಅದೇ ಸೇಮ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಬೀಡ್ ಹಾಕಬೇಕು. ಒಂದು ಹೋಲ್ ಸ್ಕಿಪ್ ಮಾಡ್ಕೊಳ್ಳಿ. ಈ ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ, ಯಾಕಂದರೆ ಪಕ್ಕ ಪಕ್ಕದಲ್ಲೇ ಬಂದರೆ ಜಾಸ್ತಿ ಬೀಡ್ಸ್ ಆಗುತ್ತೆ, ಹಾಗೆ ಡಿಸೈನ್ ಕೂಡ ಮುದ್ದೆ ಆಗುತ್ತೆ ಜಾಸ್ತಿ ಬೀಡ್ಸ್ಗಳು ಪಕ್ಕ ಪಕ್ಕದಲ್ಲೇ ಬಂದರೆ. ಹಾಗಾಗಿ ಒಂದು ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಹಾಕಿದ್ದೀನಿ. ನೀವು ಅದು ಸ್ಕಿಪ್ ಮಾಡಿಲ್ಲ ಅಂದರೆ ಅದಕ್ಕೆ ಹಾಗೆ ಬೀಡ್ ಹಾಕ್ದೇ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಅದಾದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಗಲ್ ಕ್ರೋಶ ಮಾಡಿಕೊಂಡಿಲ್ಲ, ಹಾಗೆ ಒಂದೊಂದು ಹೋಲಿದೆ ಅಲ್ಲ ಅದನ್ನು ಸ್ಕಿಪ್ ಮಾಡಿ ನಾನು ಬೀಡ್ಗಳನ್ನು ಹಾಕ್ತಿದ್ದೀನಿ.
ಒಂದು ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಬೀಡನ್ನ ಹಾಕ್ಕೊಂಡೆ. ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋತೀನಿ. ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತೊಂದು ಬೀಡ್ ಹಾಕಿ ನೋಡಿ, ಅದರ ಪಕ್ಕದಲ್ಲಿರೋ ಹೋಲ್ನ ನಾವು ಸ್ಕಿಪ್ ಮಾಡಬೇಕು. ನೆಕ್ಸ್ಟ್ ಹೋಲ್ಗೆ ಲಾಕ್ ಮಾಡ್ಕೋಬೇಕು ಬೀಡ್ ಹಾಕಿ ಅಥವಾ ಸಿಂಗಲ್ ಕ್ರೋಶ. ಇಲ್ಲಿ ಒಂದು ಗೋಲ್ಡ್ ಕಲರ್ ಬೀಡು, ಒಂದು ವೈಟ್ ಬೀಡ್ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ಳಿ ಬೀಡು. ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡೆ. ಮತ್ತೊಂದು ವೈಟ್ ಬೀಡನ್ನ ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಎರಡು ಬೀಡ್ಗಳನ್ನು ತೊಗೊಂಡಿದ್ದೀನಲ್ಲ, ಒಂದು ಬೀಡ್ ಮಾತ್ರ ಆ್ಯಡ್ ಮಾಡಿಕೊಂಡೆ. ಇವಾಗ ಅದರ ಪಕ್ಕದಲ್ಲಿರೋ ಒಂದು ಹೋಲ್ನ ನಾನು ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ಬೀಡನ್ನ ಹಾಕ್ತಿದ್ದೀನಿ. ಬೀಡ್ ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಮತ್ತೊಂದು ಬೀಡನ್ನ ಆ್ಯಡ್ ಮಾಡಿ ಒಂದು ಹೋಲ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಹೋಲ್ಗೆ ನಾನು ಲಾಕ್ನ ಮಾಡಿಕೊಂಡೆ. ಇದೇ ಥರ ಆ ರಿಂಗ್ ಬೀಡು ಪೂರ್ತಿ ಆಗೋವರೆಗೂ ನಾವು ಮಾಡ್ಕೋಬೇಕಾಗುತ್ತೆ. ಕೌಂಟಿಂಗ್ ಏನಿಲ್ಲ, ಎಷ್ಟು ಹಿಡಿಸುತ್ತೋ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಕಂಪ್ಲೀಟ್ ಆಗೋವರೆಗೂ ನಾನು ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ಇಲ್ಲಿ ಲಾಕ್ ಮಾಡಿಕೊಂಡೆ ಒಂದು ನಾನು. ಇವಾಗ ನಮಗೆ ರಾಖಿ ಕಟ್ಟಲಿಕ್ಕೆ ಥ್ರೆಡ್ ಎಷ್ಟು ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಒಂದು ಮೀಡಿಯಮ್ ಸೈಜಲ್ಲಿ ಕೈಗಾಗುವಷ್ಟು ಕಟ್ ಮಾಡಿಕೊಂಡು ಈ ಥರ ಎಳ್ಕೋಬೇಕು ದಾರನ. ನೋಡಿ, ಇದನ್ನು ಎಳ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಸ್ವಲ್ಪ ಎಳ್ಕೋಬೇಕು, ಜಾಸ್ತಿ ಟೈಟಾಗಿ ಎಳ್ಕೊಳ್ಳೋಕೆ ಹೋಗಬೇಡಿ. ಅದು ಕರೆಕ್ಟಾಗಿ ಕೂರೋವರೆಗೂ ಮಾಡಿಕೊಂಡ್ರೆ ಸಾಕು. ಇವಾಗ ಇಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲೇ ಪಕ್ಕದಲ್ಲೇ ಒಂದು ನೀಡಲ್ನ ಹಾಕಿ ಇದೇ ಥ್ರೆಡ್ ಇದೆಯಲ್ಲ, ಇದನ್ನು ಅದರ ಒಳಗಡೆಯಿಂದ ಈ ಥರ ತೆಗೆದುಬಿಡಬೇಕು ಹೊರಗಡೆ. ಲಾಕ್ ಏನು ಬೇಡ, ಹಾಗೆ ಈ ಥರ ಎಳ್ಕೊಂಡ್ಬಿಡಿ ಸಾಕು. ನೀಟಾಗಿ ಕರೆಕ್ಟಾಗಿ ಬರಲಿ ಅಂತ. ಸ್ವಲ್ಪ ಬೀಡ್ ಪಕ್ಕ ಗ್ಯಾಪ್ ಕಾಣಿಸ್ತಿತ್ತಲ್ಲ, ಹಾಗಾಗಿ ಈ ಥರ ಮಾಡಿಕೊಂಡೆ. ಇವಾಗ ಇದಕ್ಕೆ ನಾವು ಬೀಡ್ಸ್ಗಳನ್ನು ಹಾಕ್ಕೊಳ್ಳೋಣ. ಸೈಡ್ ಬರುತ್ತಲ್ಲ, ಆ ಥರ ಬೀಡ್ಸ್ಗಳನ್ನು ಮಾಡ್ಕೊಳ್ಳೋಣ. ಇಲ್ಲಿ ಇದೇ ಥರ ಬೀಡ್ಸ್ ಹಾಕಬೇಕಂತೇನಿಲ್ಲ ಫ್ರೆಂಡ್ಸ್, ನಿಮಗೆ ಯಾವ ಥರ ಬೀಡ್ಸ್ ಚೆನ್ನಾಗಿ ಕಾಣಿಸುತ್ತೋ ನಿಮ್ಮ ಹತ್ರ ಇರೋದ್ರಲ್ಲೇ ನೀವು ಮಾಡ್ಕೋಬೋದು, ಇಂಥದ್ದೇ ಹಾಕಬೇಕಂತೇನಿಲ್ಲ. ಓಕೆ, ಮೊದಲು ಈ ಒಂದು ಬೀಡನ್ನ ಹಾಕ್ಕೊಂಡೆ. ಅದಾದಮೇಲೆ ಮತ್ತೆ ಬೀಡ್ಸ್ಗಳನ್ನು ಹಾಕ್ತೀನಿ. ಒಂದು ಈ ಥರ ಪರ್ಲ್ ಬೀಡ್ ವೈಟ್ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಕ್ಕ ರೆಡ್ ಕಲರ್ ಬೀಡ್ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಆ್ಯಡ್ ಮಾಡ್ಕೋತೀನಿ ಬೀಡ್ ಒಳಗೆ, ಸಾರಿ thread ಒಳಗಡೆ. ಈ ಥರ ಇಟ್ಕೊಳ್ಳಿ, thread ಇಟ್ಕೊಂಡು ನೀವು ಬೀಡ್ಗಳನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಯಾವುದೇ ನೀವು ಸೂಜಿಯಿಂದ ಕೂಡ ಪೋಣಿಸ್ಬೇಕಂತೇನಿಲ್ಲ, ಇದೇ ಕ್ರೋಶ ನೀಡಲ್ನಿಂದನೇ ನೀವು ಬೀಡ್ಸ್ಗಳನ್ನು ಹಾಕ್ಕೊಂಬಿಡ್ಬೋದು ಈಸಿಯಾಗಿ. ಏಕೆಂದರೆ ಆರೆಳೆ ದಾರ ಇರುತ್ತಲ್ಲ ನೀಡಲ್ನಲ್ಲಿ, ಅದು ಹಾಕಿದಾಗ ಬೀಡ್ಸ್ ಕೂಡ ನೀಡಲ್ ಹೋಲ್ಗೆ ಬೀಡ್ಸ್ಗಳು ಹೋಗೋದಿಲ್ಲ. ಹಾಗಾಗಿ ಕ್ರೋಶ ನೀಡಲ್ನಿಂದ ನೀವು ಈಸಿಯಾಗಿ ಮಾಡ್ಕೋಬೋದು. ಸಿಂಪಲ್ ಆಗಿದೆ, ಹಾಗೆ ರಾಖಿ ಕೂಡ ತುಂಬಾ ಗ್ರ್ಯಾಂಡ್ ಬರುತ್ತೆ. ಹಾಕಲಿಕ್ಕೆ ಸಿಂಪಲ್ಲು, ರಾಖಿ ಮಾತ್ರ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫೈನಲ್ ಲುಕ್ ನೋಡಿ ಇನ್ನೂ ಚೆನ್ನಾಗಿದೆ. ಈಗ ಮತ್ತೆ ಒಂದು ರೆಡ್ ಬೀಡ್ ಮತ್ತು ವೈಟ್ ಬೀಡ್ ಹಾಕ್ಕೋತೀನಿ.
ನಾವು thread ಒಳಗೆ ಮೊದಲು ಯಾವ ಬೀಡ್ ಹಾಕ್ತೀವೋ ಅದನ್ನು ನೀಡಲ್ನಲ್ಲಿ ನಂತರ ಹಾಕಬೇಕಾಗತ್ತೆ, ಯಾಕಂದರೆ ಮೊದಲು ಅದೇ ಬೀಡ್ ಒಳಗಡೆ ಹೋಗುತ್ತಲ್ಲ, ಹಾಗಾಗಿ ನೋಡಿ ಇಷ್ಟು ಬೀಡ್ಗಳನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ನಾನು ಒಂದು ವೀಟ್ ಬೀಡ್ ತಗೋತೀನಿ. ಸೀರೆ ಕುಚ್ಚು ಯಾರೆಲ್ಲ ಹಾಕ್ತೀರಾ ಅವ್ರ ಹತ್ರ ಈ ಥರ ಬೀಡ್ಸ್ಗಳು ಇದ್ದೇ ಇರುತ್ತೆ. ನಿಮ್ಮ ಹತ್ರ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡಿ ರಾಖಿಗಳನ್ನು ತಯಾರು ಮಾಡ್ಕೊಳ್ಳಿ. ಇದು ಬ್ಲೂ ಕಲರ್ ಈ ಥರ ಹಾಕಿದ್ದೀನಿ. ಇದು ಬೇಕು ಅಂದರೆ ಹಾಕಿ, ಬೇಡ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ ಈ ಥರ ಹಾಕ್ಕೊಂಡೆ, ಸಾಕು ಇಷ್ಟು ಬೀಡ್ಸ್ಗಳು. ಇವಾಗ ಲಾಸ್ಟಲ್ಲಿ ಒಂದು ಕರೆಕ್ಟಾಗಿ ಬರೋ ಥರ ಒಂದು ಗಂಟನ್ನು ಹಾಕ್ಕೋತೀನಿ ಈ ಥ್ರೆಡ್ಡಿಂದ. ನಿಮ್ಮ ಅಣ್ಣ ಅಥವಾ ತಮ್ಮಂದರಿಗೆ ನೀವೇ ಕೈಯಾರೆ ಮಾಡಿ ರಾಖಿಗಳನ್ನು ಕಟ್ಟಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ನೀವೇ ಈಸಿಯಾಗಿ ಮಾಡ್ಕೊಳ್ಳಿ ಅಂತ ಒಂದು ಐಡಿಯಾ ಕೊಟ್ಟಿದ್ದೀನಿ. ಇದನ್ನು ನೀವು ಯಾವ ಥರ ಯೂಸ್ ಮಾಡ್ಕೋತೀರ ನೋಡಿ ಮಾಡ್ಕೊಳ್ಳಿ. ಇದೇ ಥರ ಸೇಮ್ ಬರಬೇಕಂತೇನಿಲ್ಲ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಬೀಡ್ಸ್ಗಳನ್ನು ಹಾಕ್ಕೋಬೋದು. ನೋಡಿ ಇವಾಗ ಮತ್ತೆ ಆರಳೆ ದಾರ ತೊಗೊಂಡಿದ್ದೀನಿ, ಅದಕ್ಕೆ ಈ ಥರ ಗಂಟು ಹಾಕ್ಕೋತೀನಿ. ಇನ್ನೊಂದು ಸೈಡ್ ಬೇಕಲ್ಲ ನಮಗೆ, ಕರೆಕ್ಟ್ ಎಕ್ಸಾಕ್ಟಾಗಿ ಇಲ್ಲಿಂದ ಮಿಡಲ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಡಲ್ನ ಚುಚ್ಕೋಬೇಕು. ನೀಡಲ್ನ ಚುಚ್ಕೊಂಡು ಅಲ್ಲಿ ಗಂಟು ಹಾಕ್ಕೊಂಡಿರ್ತೀವಲ್ಲ ಆ ಥ್ರೆಡ್ನ ಮೊದಲು ಬೆಟ್ಟಿಗೆ ಸುತ್ಕೊಳ್ಳೋಣ ಬೆರಳಿಗೆ. ಈ ಥರ ಸುತ್ತಕೊಂಡು ಈ ಥರ ಸೀರೆಗೆ ಮೊದಲು ಲಾಕ್ ಮಾಡ್ಕೋತೀವಲ್ಲ ಆ ಥರ ಒಂದು ಲಾಕ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಒಂದು ಲಾಕ್ ಮಾಡಿಕೊಂಡೆ. ಆ ಗಂಟು ಹಾಕ್ಕೊಂಡಿರ್ತೀವಲ್ಲ ಆ ಥ್ರೆಡ್ಗೆ ನಾವು ಬ್ಯಾಕ್ ಸೈಡಲ್ಲಿ ಗಮ್ಮನ್ನು ಹಚ್ಚಬೇಕಾಗತ್ತೆ. ಇಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಈ thread ಕೂಡ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮೊದಲು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇದರ ಒಳಗಡೆಯಿಂದ ಈ ಥರ ಎಳ್ಕೊಂಡು ಬಿಡಿ ಹೊರಗಡೆ. ನೋಡಿ ಈ ಥರ ಮಾಡ್ಕೊಂಡ್ಮೇಲೆ ಮತ್ತೆ ಇದೇ ಥರ ಬೀಡ್ಸ್ಗಳನ್ನು ಇಲ್ಲೂ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೇಮ್ ಇಲ್ಲಿ ಯಾವ ಥರ ಹಾಕಿದ್ದೀನೋ ಅದೇ ಥರ ಬೀಡ್ಸ್ಗಳನ್ನು ಹಾಕ್ತೀನಿ ಇಲ್ಲೂ ಕೂಡ. ಮೊದಲು ಒಂದು ಕ್ರೀಮ್ ಕಲರ್ ಬೀಡ್ ಹಾಕಿದ್ನಲ್ಲ ಆ ಬೀಡನ್ನ ನಾನು ಹಾಕ್ತೀನಿ. ಅದಕ್ಕೆ ಪರ್ಲ್ಸ್ ಅಂತಿರೋ ಮುತ್ತು ಅಂತಿರೋ ನೋಡಿ ನಿಮ್ಮಿಷ್ಟ, ಯಾವ ಬೀಡ್ ಕೂಡ ಹಾಕ್ಕೋಬೋದು, ಇದೇ ಬೇಕಂತೇನಿಲ್ಲ. ನೋಡಿ ಮೊದಲು ಈ ಥರ ಎರಡು ಬೀಡ್ಗಳನ್ನು ಹಾಕ್ಕೊಂಡೆ. ಅದಾದಮೇಲೆ ಈಗ ವೈಟ್ ಬೀಡ್ ಹಾಗೆ ರೆಡ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಎರಡು ಬೀಡ್ಗಳನ್ನು ಹಾಕ್ತೀನಿ. ತುಂಬಾ ನಿಧಾನಕ್ಕೆ ತುಂಬಾ ಸಿಂಪಲ್ಲಾಗಿ ಈಸಿ ವೇನಲ್ಲಿ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ ಡಿಸೈನು. ಇಷ್ಟ ಆಗಿದ್ದರೆ ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮಗೆ ಇನ್ನಷ್ಟು ಡಿಸೈನ್ಸ್ಗಳು ಬೇಕಿದ್ದರೆ ಯಾವ ಥರ ಮಾಡಬೇಕು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ನಾನು ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಕೇಳಿ ನನಗೆ ಕಮೆಂಟ್ ಮುಖಾಂತರ ನಿಮಗೆ ಹಾಕಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಈ ಬ್ಲೂ ಬೀಡ್ ಇದೆಯಲ್ಲ, ಇದು ನಿಮ್ಮ ಹತ್ರ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಹಾಕಲೇಬೇಕಂತೇನಿಲ್ಲ. ಓಕೆ ನೋಡಿ, ಸೇಮ್ ಇದೇ ಥರ ಆ್ಯಡ್ ಮಾಡಿಕೊಂಡೆ. ಇಲ್ಲೂ ಕೂಡ ಲಾಸ್ಟಲ್ಲಿ ಒಂದು ವೀಟ್ ಬೀಡನ್ನ ಹಾಕ್ಬಿಡ್ತೀನಿ. ಕುಚ್ಚಾಕ್ಲಿಕ್ಕೆ ಯೂಸ್ ಮಾಡ್ಕೋತೀವಲ್ಲ ವೀಟ್ ಬೀಡು, ಅದೇ ಬೀಡನ್ನ ನಾನು ಹಾಕ್ತಾ ಇರೋದು. ಇಲ್ಲಿ ನಾನು ರಾಖಿ ಮಾಡಲಿಕ್ಕೆ ಅಂತ ಯಾವುದೇ ಥರದ ಬೀಡ್ಸ್ಗಳನ್ನು ತಂದಿಲ್ಲ. ನನ್ನ ಹತ್ರ ಇರೋ ಕುಚ್ಚು ಹಾಕಲಿಕ್ಕೆ ಇರುವಂತಹ ಬೀಡ್ಸ್ಗಳನ್ನು ಯೂಸ್ ಮಾಡಿ ನಾನು ರಾಖಿಯನ್ನು ತೋರಿಸಿದ್ದೀನಿ ನಿಮಗೆ ಅಷ್ಟೇ. ಓಕೆ, ಒಂದು ಗಂಟನ್ನು ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇದಕ್ಕೆ ಇವಾಗ ನಾವು ಸ್ಟೋನ್ ಚೈನ್ ಅಥವಾ ಬಾಲ್ ಚೈನ್ ಅಥವಾ ಪರ್ಲ್ ಚೈನ್, ನಿಮಗೆ ಯಾವುದು ಇಷ್ಟನೋ ನೋಡಿಕೊಂಡು ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೋಡಿ, ಇದಕ್ಕೆ ಈ ಥರ ಒಂದು ಗಂಟುಗಳನ್ನು ಕಟ್ಕೋಣ. ಒಂದು ಗಂಟು ಹಾಕಿ ಸ್ವಲ್ಪ ಥ್ರೆಡ್ನ, ಯಾಕಂದರೆ ಸಮವಾಗಿರಲಿ ಅಂತ ಸ್ವಲ್ಪ ಕಟ್ ಮಾಡ್ಕೊತೀನಿ. ಸಮವಾಗಿ ಕಂಡ್ರೆ ಚೆನ್ನಾಗಿರುತ್ತಲ್ಲ. ಇಲ್ಲೂ ಕೂಡ ಸೇಮ್ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಈಗ ಈ ರಿಂಗ್ ಬೀಡಿಗೆ ವರ್ಕ್ ಮಾಡಿದ್ದೀವಲ್ಲ, ಇದು ಸಿಂಪಲ್ಲಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡೋಣ. ಇವಾಗ ಇದಕ್ಕೆ ನಾನು ಬಾಲ್ ಚೈನ್ನ ಹಚ್ತಿದ್ದೀನಿ. ನೋಡಿ, ಈ ಥರ ಬಾಲ್ ಚೈನ್ ತೊಗೊಂಡಿದ್ದೀನಿ. ನೀವಿಲ್ಲಿ ಪರ್ಲ್ ಚೈನ್ ಹಚ್ಕೋಬೋದು, ಸ್ಟೋನ್ ಲೇಸ್ ಕೂಡ ಹಚ್ಕೋಬೋದು. ಮೊದಲು ಗಮ್ಮನ್ನು ಈ ಥರ ಹಚ್ಕೊಳ್ಳೋಣ. ಹಚ್ಚಿ ಆ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಈಗ ಮಿಡಲ್ನಲ್ಲಿ ಕೂಡ ಗಮ್ ಹಚ್ಚಿ ಈ ಗೋಲ್ಡ್ ಕಲರ್ ಬೀಡು ಇಲ್ಲೂ ಕೂಡ ಅದರ ಒಳಗಡೆ ಯಾವುದು ಅಡ್ಜಸ್ಟ್ ಆಗುತ್ತೋ ನಿಮ್ಗೆ ಯಾವ್ದು ಇಷ್ಟನೋ ಆ ಬೀಡನ್ನೇ ಹಚ್ಕೋಬೋದು. ಇದೇ ಹಚ್ಬೇಕಂತೇನಿಲ್ಲ. ನೋಡಿ, ಈ ಥರ ಗಮ್ಮನ್ನು ಹಚ್ಚಿ ಅದರ ಒಳಗಡೆ ಒಂದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಥರ ಬೀಡು ಇದು ಒಣಗಿದ ಮೇಲೆ ನೀಟಾಗಿ ಕಾಣಿಸುತ್ತೆ. ನಿಮಗೆ ತೋರಿಸ್ತೀನಿ ಒಣಗಿದ ಮೇಲೆ ಫೈನಲ್ ಲುಕ್ ಯಾವ ಥರ ಬರುತ್ತೆ ಅಂತ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿ ಫುಲ್ ಒಣಗಿದ ಮೇಲೆ ಫೈನಲ್ ಲುಕ್ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಿಂಗ್ ಬೀಡ್ ಹಾಗೆ ನಿಮ್ಮ ಹತ್ರ ಇರೋ ಬೀಡ್ಸ್ಗಳು ಹಾಗೆ ಸಿಲ್ಕ್ thread, crochet ನೀಡಲ್ ಇಷ್ಟಿದ್ರೆ ಸಾಕು, ನೀವೇ ಮನೆಯಲ್ಲೇ ರಾಖಿಗಳನ್ನು ತಯಾರು ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಬರುತ್ತೆ, ಸಿಂಪಲ್ಲಾಗಿ ಮಾಡ್ಕೋಬೋದು, ಹಾಗೆ ಗ್ರ್ಯಾಂಡ್ ಲುಕ್ ಬರುತ್ತೆ ರಾಖಿ ಕೂಡ. ನೋಡಿ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.